ಜೈ ಭೀಮ್. ಹಿರಿಯರೇ, ವೇದಿಕೆ ಮೇಲಿರುವ ಅತಿಥಿಗಳೇ, ಸ್ನೇಹಿತರೇ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಿಮ್ಮೆಲ್ಲರ ಜೊತೆ ಮಾನ್ವಿನಲ್ಲಿ ಈ ಒಂದು ಪ್ರತಿಭಾ ಪುರಸ್ಕಾರ ಮತ್ತು ಸನ್ಮಾನ ಕಾರ್ಯಕ್ರಮದಲ್ಲಿ ನನಗೂ ಭಾಗವಹಿಸೋಕೆ ಒಂದು ಅವಕಾಶ ಸಿಕ್ಕಿರೋದು ನನಗೆ ಭಾಳ ಸಂತೋಷ ಆಗಿದೆ. ಈ ಅವಕಾಶ ಮಾಡಿಕೊಟ್ಟಿರೋರಾದ ನಮ್ಮ ಸ್ನೇಹಿತರಾದ ಸಹೋದರರಾದ ಹನುಮಂತು, ಮಲ್ಲೇಶು ಮತ್ತು ಅವರ ತಂಡದವರಿಗೆ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಹನುಮಂತು, ಮಲ್ಲೇಶು ಮತ್ತು ಅವರ ತಂಡದವ್ರ ಜೊತೆ ನಾನಿವಾಗ ಮಾತಾಡ್ಕೊಂಡು ಬರ್ತಾ ಇದ್ದೀನಿ, ಅವರ ಕೆಲಸ ನೋಡ್ತಾ ಇದ್ದೀನಿ. ಅವರಿಗೆ ಸಮಾಜದಿಂದ ಏನು ಪಡಿಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಸಮಾಜಕ್ಕೆ ಏನೋ ವಾಪಸ್ ಕೊಡಬೇಕು, ಒಂದು ಉತ್ತಮ ದಾರಿನಲ್ಲಿ ಸಮಾಜನ ತೊಗೊಂಡೋಗ್ಬೇಕು ಅನ್ನೋ ಒಂದು ಭಾಳ ಒಳ್ಳೆಯ ಮನಸ್ಥಿತಿ ಇದೆ. ನಮಗೆ ಭಾಳ ಮುಖ್ಯವಾಗಿ ನಮಗೆ ಉತ್ತಮ ಸಮಾಜ ಕಟ್ಟಬೇಕು ಅಂದರೆ ನಮ್ಮ ಮಾದರಿಗಳನ್ನು ಸರಿಯಾಗಿ ಗುರುತಿಸ್ಬೇಕು. ನಮ್ಮೆಲ್ಲರಿಗೂ ನಮ್ಮ ಮಾದರಿಗಳು ಯಾವ ಸಿನಿಮಾ ಸ್ಟಾರ್ಗಳು, ಕ್ರಿಕೆಟ್ ಆಟಗಾರರು, ಶ್ರೀಮಂತ ಉದ್ಯಮಿಗಳು, ರಾಜಕಾರಣಿಗಳಲ್ಲ. ನಮ್ಮೆಲ್ಲರ ಮಾದರಿಗಳು ಯಾರು ಅಂದರೆ ಯಾರು ಒಂದು ಸಮ ಸಮಾಜಕ್ಕೆ ನಿಸ್ವಾರ್ಥವಾಗಿ ಶ್ರಮಿಸ್ತಾರಲ್ಲ ಅವರೇ ನಮ್ಮ ಮಾದರಿಗಳು. ಸೊ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಿರೋದು ಭಾಳ ಒಳ್ಳೆಯದು ನಮ್ಮ ಸ್ನೇಹಿತರೆಲ್ಲ. ಮತ್ತು ಮುಖ್ಯವಾಗಿ ಬಾಬಾ ಸಾಹೇಬ್ರ ವಿಚಾರ ನಮಗೆ ಗೊತ್ತಿದೆ, ಅನೇಕ ವಿಚಾರಗಳು. ಅವ್ರು ಹೇಳೋದು ಎಜುಕೇಟ್, ಆಜಿಟೇಟ್ ಆ್ಯಂಡ್ ಆರ್ಗನೈಸ್ ಅಂತ. ಅದು ಶಿಕ್ಷಣ ಸಂಘಟನೆ ಹೋರಾಟಕ್ಕಿಂತ ಜಾಸ್ತಿ ಅದು ಶಿಕ್ಷಿಸು, ಸಂಘಟಿಸು, ಹೋರಾಟ ಮಾಡು ಅಂದರೆ ಒಂದು ಉತ್ತಮ ಸಮಾಜಕ್ಕೆ, ಒಂದು ಉತ್ತಮ ದೇಶಕ್ಕೆ ಒಂದು ಕರೆ ಕೊಡೋದು ಬಾಬಾ ಸಾಹೇಬರು. ಸೊ ಆ ನಿಟ್ಟಿನಲ್ಲಿ ಮುಂದುವರಿಸ್ತಾ ಇರೋ ನಮ್ಮ ಹನುಮಂತು, ಮಲ್ಲೇಶು ಮತ್ತು ಎಲ್ಲ ಯುವ ಮಿತ್ರರಿಗೆ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಇವತ್ತು ಭಾಳ ವಿಶೇಷವಾದ ದಿನ. ಇವತ್ತು ಜೂನ್ 4ನೇ ತಾರೀಕು. ಈ ಸನ್ಮಾನ ಸಮಾರಂಭದ ಜೊತೆ ಇವತ್ತು ನಮ್ಮ ಮಾದರಿಯಾದ ಕೃಷ್ಣರಾಜ ಒಡೆಯರಿನ ಹುಟ್ಟುಹಬ್ಬ, ಕೃಷ್ಣರಾಜ ಒಡೆಯರ ಜಯಂತಿ ಇವತ್ತು. ಕೃಷ್ಣರಾಜ ಒಡೆಯರ್ ನಿಮಗೆ ಗೊತ್ತಿರೋ ಹಾಗೆ ಕಲೆ ಮತ್ತು ಸಂಸ್ಕೃತಿಯ ವಿಚಾರಗಳಲ್ಲಿ ಭಾಳ ಮುಂಚೂಣಿ ಕೆಲಸ ಮಾಡಿದ್ದಾರೆ. ಸಾಮಾಜಿಕ ನ್ಯಾಯದ ವಿಚಾರಗಳಲ್ಲಿ ಭಾಳ ಭಾಳ ಉತ್ತಮ ಕೆಲಸ ಮಾಡಿದ್ದಾರೆ. ಮತ್ತು ಲಿಂಗ ಸಮಾನತೆಯ ವಿಚಾರಗಳನ್ನ ಭಾಳ ಗಟ್ಟಿಯಾಗಿ ಕೆಲಸ ಮಾಡಿದ್ದಾರೆ. ನಾವು ಕೂಡ ಆ ಒಂದು ಕೃಷ್ಣರಾಜ ಒಡೆಯರ ನೆನಪಿನಲ್ಲಿ ಭಾಳ ಮುಖ್ಯವಾಗಿ ಒಂದು ಉತ್ತಮ ಸಮಾಜ ಕಟ್ಟಬೇಕು. ಏನಿದು ಉತ್ತಮ ಸಮಾಜ? ಕೃಷ್ಣರಾಜ ಒಡೆಯರ ಹುಟ್ಟುಹಬ್ಬ ಇವತ್ತು. ಆ ಒಂದು ಸಾಂಸ್ಕೃತಿಕ ಕಲೆ ವಿಚಾರಗಳಾಗಿರ್ಬೋದು, ಅವರ ಸಾಮಾಜಿಕ ನ್ಯಾಯದ ಪ್ರಜ್ಞೆ ಆಗಿರ್ಬೋದು, ಮತ್ತು ಲಿಂಗ ಸಮಾನತೆಯ ವಿಚಾರಗಳನ್ನ ನಾವೆಲ್ಲ ಮುಂದುವರಿಸ್ಬೇಕು. ಆ ಉತ್ತಮ ಸಮಾಜ ಕಟ್ಟಬೇಕು. ಏನಿದು ಉತ್ತಮ ಸಮಾಜ? ಏನಿದು ಸಂವಿಧಾನದ ಸಮಾಜ? ನಾವು ಹೇಗೆ ವ್ಯಾಖ್ಯಾನಿಸ್ಬೇಕು ಅಂದರೆ ಒಂದು ಸಮ ಸಮಾಜ ಅಂತ. ಸೊ ಈ ವ್ಯಾಖ್ಯಾನ ದೃಷ್ಟಿಯಲ್ಲಿ ನಾನು ನಿಮ್ಗೊಂದು ಕತೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ಭಾಳ ಇಷ್ಟವಾದ ಕತೆ. ಒಂದು ಕತೆ ಅಂದಾಗ ಕೃಷ್ಣರಾಜ ಒಡೆಯರ್ ನೆನಪಾದಾಗ ನಮ್ಗೆ ರಾಜ ಗೊತ್ತಿರುತ್ತೆ. ಈ ಥರ ರಾಜ ಕೃಷ್ಣರಾಜ ಒಡೆಯರ್ ಇರಲಿಲ್ಲ. ಕೃಷ್ಣರಾಜ ಒಡೆಯರ್ ಭಾಳ ಸಮಾಜಮುಖಿ ಇದ್ದರು. ಆದರೆ ಒಂದು ರಾಜ ಇರ್ತಾರೆ ಒಂದು ಊರಿನಲ್ಲಿ. ಆ ರಾಜನಿಗೆ ಒಂದು ಯೋಚನೆ ಬರುತ್ತೆ ತಲೆಗೆ, ನಾನೇ ಪ್ರಪಂಚದಲ್ಲಿ ಶ್ರೇಷ್ಠ ಅನ್ನೋ ಒಂದು ಯೋಚನೆ ಬರುತ್ತೆ ತಲೆಗೆ. ಆವಾಗ ಇದೆಲ್ಲ ರಾಜರಿಗೆ ಬರೋದು ಸಹಜ. ಸೊ ರಾಜನಿಗೆ ಆ ಯೋಚನೆ ಬಂದಾದ ಮೇಲೆ ಆ ರಾಜ್ಯದಲ್ಲಿರೋ ಆಸ್ಥಾನದಲ್ಲಿರೋ ಮಂತ್ರಿಗಳಿಗೆಲ್ಲ ಎಲ್ಲರಿಗೂ ಕೇಳ್ತಾರೆ, ನೀವೆಲ್ಲ ಭಾಳ ಬುದ್ಧಿವಂತರು ಅಂತ ನಿಮ್ಮನ್ನು ಆಯ್ಕೆ ಮಾಡಿದ್ದೀನಿ, ನೀವೆಲ್ಲ ನನ್ನ ತಲೆಯಲ್ಲಿ ಏನಿದೆ ಅಂತ ಹೇಳಬೇಕು ಅಂತ ಒಂದು ಈ ಆರ್ಡರ್ ಕೊಡ್ತಾರೆ.
ಎಲ್ಲರೂ ಬೇರೆ ಬೇರೆ ರೀತಿ ಹೇಳ್ತಾರೆ, ನಿಮ್ಮ ತಲೆಯಲ್ಲಿ ಇದಿರ್ಬೋದು, ಅದಿರ್ಬೋದು, ಇದಿರ್ಬೋದು, ಎಲ್ಲ ತಪ್ಪಿರುತ್ತೆ. ರಾಜ ಆಮೇಲೆ ಮುಖ್ಯಮಂತ್ರಿ ಯಾರಿರ್ತಾರೋ ಅವ್ರನ್ನ ಕರೆದು, ನೀವು ನಿಮ್ಮನ್ನು ಭಾಳ ಬುದ್ಧಿವಂತರಂತ ನಿಮ್ಮನ್ನು ಆಯ್ಕೆ ಮಾಡಿದ್ದೀವಿ, ನೀವು ಯಾರೂ ಸರಿಯಾಗಿ ಉತ್ತರ ಕೊಟ್ಟಿಲ್ಲ, ಈ ರಾಜ್ಯದಲ್ಲಿ ಅತೀ ಬುದ್ಧಿವಂತ ಯಾರಿದ್ದಾರೋ ಅವ್ರನ್ನ ಕರ್ಕೊಂಬಂದು ನನ್ನ ತಲೆಯಲ್ಲಿ ಏನಿದೆ ಅಂತ ನೀವು ಹೇಳಿಸ್ಬೇಕು ಅಂತ ಹೇಳ್ತಾರೆ. ಆಯಿತು ಆಯಿತು, ಆ ಮುಖ್ಯಮಂತ್ರಿ ಸರಿ ಸರಿ ರಾಜರೇ ನಾನು ಮಾಡ್ತೀನಿ ಅಂತ ಹೋಗ್ತಾರೆ. ರಾಜ ಆ ಮುಖ್ಯಮಂತ್ರಿ ತಲೆ ಮೇಲೆ ಕೈ ಇಟ್ಕೊಂಡು ಮನೇಲಿ ಏನೋ ಒಂದು ರೀತಿ ಬೇಸರದಲ್ಲಿರ್ತಾರೆ. ಆವಾಗ ರಾಜ ಆ ಮುಖ್ಯಮಂತ್ರಿ ಮಗಳು ಬರ್ತಾರೆ. ಮಗಳು ಭಾಳ ಬುದ್ಧಿವಂತೆ. ಮಗಳು ಬಂದ್ಬಿಟ್ಟು, ಏನಪ್ಪ ನಿಮ್ಮ ರಾಜ ಏನು ಕಷ್ಟ ಕೊಟ್ಟಿದ್ದಾರೆ ಈ ಸಲ, ತೊಂದರೆ ಕೊಟ್ಟಿದ್ದಾರೆ ನಿಮಗೆ ಅಂತ. ಇಲ್ಲ ನೋಡೆ ಮಗಳೇ, ರಾಜನ ತಲೆಯಲ್ಲಿ ಏನು ಯೋಚನೆ ಬಂದಿದೆಯಂತೆ, ಆ ಯೋಚನೆ ನಾವು ಯಾರು ಹೇಳೋಕ್ಕಾಗಲಿಲ್ಲ ಅನ್ನೋ ಕಾರಣಕ್ಕೆ ಭಾಳ ರಾಜ್ಯದಲ್ಲೇ ಬುದ್ಧಿವಂತನ ಕರ್ಕೊಂಬರ್ಬೇಕಂತೆ ಅವ್ರ ತಲೆಯಲ್ಲಿ ಏನಿರೋದಂತ ಹೇಳೋಕ್ಕೆ ಅಂತ. ಅದಕ್ಕೆ ಆ ಮಗಳು ಅಷ್ಟೇ ತಾನೇ, ಎಷ್ಟು ಸಮಯ ಕೊಟ್ಟಿದ್ದಾನೆ? 30 ದಿನನಾ? 30 ದಿನ ಆದಮೇಲೆ ನೀವು ಬನ್ನಿ ಅಪ್ಪ ಅವರು, ನಾನು ಕೊಡ್ತೀನಿ, ನಾನು ಕರ್ಕೊಂಡು ಹೋಗ್ತೀನಿ ನಿಮ್ಗೆ ಆ ಬುದ್ಧಿವಂತನ ಕೊಡ್ತೀನಿ ಅಂತ. 30 ದಿನ ಆಗತ್ತೆ. 30 ದಿನ ಆದಮೇಲೆ ಆ ಮಂತ್ರಿ ಬಂದ್ಬಿಟ್ಟು, ಮಗಳೇ ಎಲ್ಲಿದ್ದಾರೆ ಆ ಬುದ್ಧಿವಂತ? ಅಷ್ಟೇ ನಾ ಬನ್ನಿ ಅಪ್ಪ ಅಂತ ಹಿಂದೆ ಕರ್ಕೊಂಡೋಗಿ ಅಲ್ಲಿ ಒಬ್ಬ ದನ ಕಾಯೋನ ಇವನನ್ನು ಕರ್ಕೊಂಡೋಗಿ ಅಪ್ಪ ಅವರೇ ರಾಜನ ಮುಂದೆ, ಇವನೇ ಭಾಳ ಬುದ್ಧಿವಂತ ಅಂತ ಹೇಳ್ತಾನೆ. ಇವನೇ ದನ ಕಾಯೋನು, ಇವನಿಗೆ ಏನೇನು ಗೊತ್ತಿರುತ್ತೆ, ನನ್ನ ಮಾತು ಕೇಳ್ರಪ್ಪ ಅವರೇ, ನೀವು ಕರ್ಕೊಂಡೋಗಿ ಅಂತ ಹೇಳ್ತಾರೆ. ಅಲ್ಲಿ ಆ ದನ ಕಾಯೋನ್ನ ರಾಜನ ಮುಂದೆ ಈ ಮಂತ್ರಿ ಕರ್ಕೊಂಬರ್ತಾರೆ. ಮಂತ್ರಿ ಕರ್ಕೊಂಬಂದ್ಮೇಲೆ ರಾಜ, ಓ ಇವನೇನ ಭಾಳ ಬುದ್ಧಿವಂತ? ಹೌದು, ಇವನೇ ರಾಜ್ಯದಲ್ಲೇ ಭಾಳ ಬುದ್ಧಿವಂತ. ಅದಕ್ಕೆ ರಾಜ ಹೌದಾ ಅಂತ ಒಂದು ಬೆರಳಿಂಗೆ ಕೈ ಎತ್ತಾರೆ. ಆ ಮಂತ್ರಿ ಆ ದನ ಕಾಯೋನು ಏನು ಮಾಡ್ತಾನೆ ಅಂದರೆ ಹಿಂಗೆ ಎರಡು ಕೈ ಬೆರಳೆಡ್ತಾರೆ. ಅದಕ್ಕೆ ರಾಜ ಹಿಂಗೆ ಮೂರು ಬೆರಳು ಎತ್ತಾರೆ. ಆ ದನ ಕಾಯೋನು ಹೆದರ್ಕೊಂಡು ಓಡೋಗ್ಬಿಡ್ತಾನೆ. ರಾಜ, ಓ ಭೇಷ್, ಇವನೇ ಭಾಳ ಬುದ್ಧಿವಂತ, ಕೊಡಿ ಈ ಚಿನ್ನದ ನಾಣ್ಯ ಕೊಡಿ ಅಂತ ಹೇಳ್ತಾರೆ. ಮಂತ್ರಿ ಹೇಳ್ತಾರೆ, ಏನು ರಾಜರೇ ಏನಾಯಿತು, ನಿಮಗೆ ಗೊತ್ತಾಗಲ್ವ? ಅವನಿಗೆ ಗೊತ್ತಾಗತ್ತೆ ನೋಡಿ, ನಾನು ಒಂದು ಬೆರಳೆತ್ತೆ, ನಾನೇ ಪ್ರಪಂಚದ ಶ್ರೇಷ್ಠ ಅಂತ. ಅವನು ಇಲ್ಲ, ಎರಡು ನೀವು ಇದ್ದೀರಾ, ಎರಡು ಬೆರಳೆತ್ತಿದ್ದು ಯಾಕೆಂದ್ರೆ ನೀವು ದೇವರಿದ್ದೀರಾ, ಅವ್ರು ದೇವ್ರ ಮೇಲೆ ನಂಬಿಕೆ ಅಂತ. ನಾನು ಮೂರು ಬೆರಳೆತ್ತೆ, ಇನ್ಯಾರಾದ್ರು ಇದ್ದೀರಾ ಅಂತ, ಇನ್ಯಾರು ಇಲ್ಲ ಅಂತ ಅವನು ಓಡೋಗ್ಬಿಟ್ಟ ಅಂತ ಹೇಳಿದ್ರು. ಅದಕ್ಕೆ ಸರಿ ರಾಜರೇ ಅಂತ ಬಂದ್ಬಿಟ್ಟು ಆ ಚಿನ್ನದ ನಾಣ್ಯ ಆ ಮಂತ್ರಿ ಹೋಗ್ಬಿಟ್ಟು ಆ ದನ ಕಾಯನ್ನು ಕೊಟ್ಬಿಟ್ಟು, ಏನಪ್ಪ ಏನಾಯ್ತಪ್ಪ ಇವತ್ತು ಅಂತ ಕೇಳ್ತಾನೆ. ಆ ದನ ಕಾಯನ್ನು ಹೇಳ್ತಾನೆ, ನೋಡಿ ಬುದ್ಧಿ, ನನಗೆ 3 ಹಸುಗಳಿದೆ, ರಾಜರು ಒಂದು ಹಸು ಬೇಕು ಅಂದರು, ನಾನು ನೀವು ರಾಜರಂದ್ರೆ ನೀವು ಎರಡು ತಗೊಳ್ಳಿ, ಅವ್ರು 3 ಬೇಕು ಅಂದರೆ ನಾನು ಏನು ಹೋಗಲಿ, ನಾನು ಎಲ್ಲೂ ಹೋಗಲ್ಲ, ಓಡೋಗ್ಬಿಟ್ಟೆ ಅಂದರು. ಅಂದರೆ ನಮಗೆ ಇದೇನು ಹೇಳುತ್ತೆ ಅಂದರೆ, ನಾವು ಯಾವ ದೃಷ್ಟಿಕೋನದಿಂದ ನೋಡ್ತೀವಿ ಸಮಾಜನ, ಯಾವ ದೃಷ್ಟಿಕೋನದಿಂದ ನೋಡ್ತೀವಿ ನಮ್ಮ ಮಾನ್ವಿ, ನಮ್ಮ ರಾಯಚೂರು, ನಮ್ಮ ಪ್ರತಿಯೊಂದು ಕ್ಷೇತ್ರಗಳನ್ನು ಭಾಳ ಮುಖ್ಯ ಆಗತ್ತೆ. ನಾವು ಆ ದೃಷ್ಟಿಕೋನ ಅಂದಾಗ ನಾವು ಸಂವಿಧಾನನೂ ನಾವು ಹೆಂಗೆ ವ್ಯಾಖ್ಯಾನಿಸ್ತೀವಿ ಅನ್ನೋದು ಭಾಳ ಮುಖ್ಯ.
ನಾನು ಯಾವಾಗಲೂ ಹೇಳ್ತೀನಿ, ಸಂವಿಧಾನದ ವ್ಯಾಖ್ಯಾನ ಯಾವುದಿರಬೇಕು ಅಂದರೆ ಒಂದು ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ದೃಷ್ಟಿಕೋನದಲ್ಲಿ. ಇವತ್ತು ಹೆಂಗೆ ವ್ಯಾಖ್ಯಾನ ಆಗ್ತಾ ಇದೆ ಅಂದರೆ ನಾವು ಹೆಂಗೆ ಆಡಳಿತ ಹಿಡಿಬೋದು, ಹೆಂಗೆ ನಾವು ಒಂದು ಅಧಿಕಾರಕ್ಕೆ ಬರ್ಬೋದು ಅನ್ನೋ ದೃಷ್ಟಿಯಲ್ಲಿದೆ. ಆದರೆ ಅದಕ್ಕಿಂತ ಹೆಚ್ಚಾಗಿ ಹೆಂಗೆ ಒಂದು ಉತ್ತಮ ಸಮಾಜ ಕಟ್ಬೋದು ಅನ್ನೋದನ್ನು ನಮ್ಮ ಸಂವಿಧಾನ ಹೇಳುತ್ತೆ. ಅದೇ ಒಂದು ಸಮ ಸಮಾಜ. ಸೊ ಸಮಾನತೆ ಅಂದಾಗ ನಾವೆಲ್ಲರೂ ಬೇರೆ ಬೇರೆ ಜಾತಿಗಳಿಗೆ ಹುಟ್ಟಿದ್ದೀವಿ, ಬೇರೆ ಬೇರೆ ಲಿಂಗಗಳು ಹುಟ್ಟಿದ್ದೀವಿ, ಬೇರೆ ಬೇರೆ ಊರುಗಳಿಗೆ ಹುಟ್ಟಿದ್ದೀವಿ, ಬೇರೆ ಬೇರೆ ಧರ್ಮಗಳಿಗೆ ಹುಟ್ಟಿದ್ದೀವಿ. ಇದು ಯಾವುದೋ ನಮ್ಮ ಆಯ್ಕೆ ಅಲ್ಲ. ಆದರೆ ಹುಟ್ಟಿದ ಮೇಲೆ ನಾವೇನು ಮಾಡ್ತೀವಿ ಅದು ನಮ್ಮತನ. ಹುಟ್ಟಿದ ಮೇಲೆ ಒಂದು ಸಮ ಸಮಾಜಕ್ಕೆ ಸಮಾನತವಾದಿಗಳಾಗಿ ಬದುಕಿದ್ರೆ ಒಂದು ಉತ್ತಮ ಸಮಾಜ ಕಟ್ಬೋದು. ಮತ್ತು ನ್ಯಾಯ, ನ್ಯಾಯ ಅಂದರೆ ಇತಿಹಾಸದ ತಪ್ಪುಗಳನ್ನು ಸರಿಪಡಿಸೋದು. ಇತಿಹಾಸ ಅನೇಕರಿಗೆ 10,000 12,000 ವರ್ಷಗಳಿಂದ ಅನೇಕ ಸಮುದಾಯಗಳಿಗೆ, ಜನಾಂಗದವ್ರಿಗೆ, ಬೇರೆ ಬೇರೆ ವರ್ಗಗಳಿಗೆ ಅನ್ಯಾಯ ಮಾಡ್ಕೊಂಡು ಬಂದಿದೆ. ನಾವು ಅದನ್ನು ಗುರುತಿಸಿ ಯಾರು ಜಾಸ್ತಿ ಪಡೆದಿದ್ದಾರೋ ಅವ್ರು ಜಾಸ್ತಿ ವಾಪಸ್ ಕೊಡಬೇಕು, ಜಾಸ್ತಿ ವಂಚಿತರೋ ಜಾಸ್ತಿ ಪಡೆದು ಒಂದು ನ್ಯಾಯದ ಸಮಾಜ ಕಟ್ಟಬೇಕು. ಮತ್ತು ನಮಗೆ ವೈಜ್ಞಾನಿಕತೆ ಭಾಳ ಮುಖ್ಯ. ವೈಜ್ಞಾನಿಕತೆ ಅಂದಾಗ ನಮಗೆ ಅಂಕಿಅಂಶಗಳು, ದಾಖಲೆಗಳು, ಪುರಾವೆಗಳು ಇಟ್ಕೊಂಡು ಸಮಾಜ ಕಟ್ಟಬೇಕು ಹೊರತು ಮೌಢ್ಯ, ಕಂದಾಚಾರ, ಮೂಢನಂಬಿಕೆಗಳಿಂದ ಇದನ್ನೇನು ಪ್ರಯೋಜನ ಇಲ್ಲ. ಯಾವ ದೇಶ ನಮಗೆ ಮಾದರಿ ದೇಶ ಅಂದರೆ, ಪ್ರಪಂಚದಲ್ಲೇ ಉತ್ತಮ ದೇಶ ಯಾವುದು ಅಂದರೆ ಒಂದು ರೀತಿ ನನ್ನ ಫಿನ್ಲೆಂಡ್ ದೇಶ ಅಂತ ಒಂದು ದೇಶ ಇದೆ ಉತ್ತರ ಯುರೋಪ್ನಲ್ಲಿ. ಎಲ್ಲ 8ನೇ ಸತತ ಬಾರಿ ಅದು ಸಂತೋಷದಲ್ಲಿ ನಂಬರ್ 1 ದೇಶ. ಆ ದೇಶದಲ್ಲಿ ಲಿಂಗ ಅಸಮಾನತೆ ಇಲ್ಲ, ಎಲ್ಲ ಲಿಂಗ ಅದು ಗಂಡಸು ಹೆಂಗಸು ಟ್ರಾನ್ಸ್ಜೆಂಡರ್ ಎಲ್ಲ ಸರಿ ಸಮಾನವಾಗಿ ನೋಡ್ತಾರೆ. ಮತ್ತು ಬಡತರ ಶ್ರೀಮಂತರ ಅನ್ನೋದಿಲ್ಲ, ಆರ್ಥಿಕ ಸಮಾನತೆ ಇದೆ. ಪೊಲೀಸ್ ವ್ಯವಸ್ಥೆ ಭಾಳ ಅದ್ಭುತವಾಗಿದೆ, ಶಿಕ್ಷಣ ಮತ್ತು ಆರೋಗ್ಯ ನಂಬರ್ 1. ಮತ್ತು ಭಾಳ ಮುಖ್ಯವಾಗಿ ಅಲ್ಲಿ ಯಾರೂ ಕೂಡ ದೇವರು ದಿಂಡು ನಂಬೋರಲ್ಲ, ಎಲ್ಲರೂ ವೈಜ್ಞಾನಿಕವಾಗಿ ನೋಡ್ತಾರೆ, ಅಂಕಿಅಂಶಗಳ ಪ್ರಕಾರ ತೀರ್ಮಾನ ಮಾಡ್ತಾರೆ. ನಾವು ಕೂಡ ನಮ್ಮ ರಾಜ್ಯ, ನಮ್ಮ ಮಾನ್ವಿ, ನಮ್ಮ ರಾಯಚೂರು, ನಮ್ಮ ಕರ್ನಾಟಕ, ಭಾರತ ಗಟ್ಟಿ ಆಗಬೇಕು ಅಂದರೆ ನಾವು ಕೂಡ ವೈಜ್ಞಾನಿಕ ಮನಸ್ಥಿತಿಗಳನ್ನು ನೋಡಿ ಸಮಾಜನ ವೈಚಾರಿಕವಾಗಿ ವಿಶ್ಲೇಷಿಸ್ಕೊಂಡು ಬದುಕೋದು ಬಹಳ ಮುಖ್ಯ. ಬಾಬಾ ಸಾಹೇಬ್ರು ಗೊತ್ತಿದೆ ನಿಮಗೆ, ಅವ್ರ ಶಿಕ್ಷಣದ ಮಹತ್ವ ನಮಗೆ ಗೊತ್ತಿದೆ. ಬಟ್ ಬಾಬಾ ಸಾಹೇಬ್ರು ಎಷ್ಟು ಡಿಗ್ರಿ ಪಡೆದಿದ್ದಾರೆ ಅನ್ನೋದಲ್ಲ, ಆ ಡಿಗ್ರಿ ಪಡೆದು ಏನು ಮಾಡ್ತಾರೆ ಸಮಾಜಕ್ಕೆ ನಮಗೆ ಭಾಳ ಮುಖ್ಯ ಆಗುತ್ತೆ. ಅದು ನಮಗೆ ಭಾಳ ಮುಖ್ಯ. ಸಮಾಜಕ್ಕೆ ಹೆಂಗೆ ವಾಪಸ್ ಕೊಡ್ಬೋದು, ಸಮಾಜಕ್ಕೆ ಹೆಂಗೆ ಏಳಿಗೆಗೋಸ್ಕರ ಆ ಶಿಕ್ಷಣ ಬಳಸ್ಬೋದು ಅನ್ನೋದು ಭಾಳ ಮುಖ್ಯ. ಮತ್ತು ನಮಗೆ ಶಿಕ್ಷಣ ಅಂದಾಗ ನಾವೆಲ್ಲ ಭಾಳ ಮಾತಾಡ್ತೀವಿ, ಹೌದು ಶಿಕ್ಷಣ ಓದೋದು ಭಾಳ ಮುಖ್ಯ, ಪಠ್ಯಪುಸ್ತಕಗಳು ಭಾಳ ಮುಖ್ಯ, ಮಾರ್ಕ್ಸ್ ತೊಗೊಳ್ಳೋದು ಭಾಳ ಮುಖ್ಯ, ಒಳ್ಳೆಯದು, ಒಳ್ಳೆ ಕೆಲಸ ತೊಗೊಳ್ಳೋದು ಮುಖ್ಯ, ಆಯಿತು. ಆದರೆ ಇವತ್ತಿನ ದಿನ ಪಠ್ಯಪುಸ್ತಕ ಯಾರು ಬರೀತಾರೆ? ಪಠ್ಯಪುಸ್ತಕ ನಮಗೆ ಇನ್ನು ಯಾವ ಥರ ಒಂದು ನಾಗರಿಕರು ಮಾಡುತ್ತೆ? ಪಠ್ಯಪುಸ್ತಕ ಬರೆಯೋದು ಆಳುವ ಶಕ್ತಿಗಳು, ಆಳುವ ವರ್ಗಗಳು. ಅದನ್ನು ನಾವು ಓದಷ್ಟು ಅದನ್ನು ಏನು ಸಿಗತ್ತೆ ಅಂದರೆ ನಮ್ಗೆ ಒಳ್ಳೆ ನಾಗರಿಕರಾಗಿ ಒಳ್ಳೆ ಕೆಲಸ ತೊಗೊತೀವಿ, ಒಳ್ಳೆ ಜೀವನ ಆಗ್ಬೋದು, ನಮ್ಮ ಮನೆಗೆ ಬಾಡಿಗೆ ಕೊಡ್ಬೋದು, ಒಂದು ಗಾಡಿ ತೊಗೋಬೋದು. ಆದರೆ ಒಂದು ಉತ್ತಮವಾದ ಆಲೋಚನೆ ಬರಬೇಕು ಅಂದರೆ ಪಠ್ಯಪುಸ್ತಕದ ಶಿಕ್ಷಣ ಜೊತೆ ಭಾಳ ಮುಖ್ಯವಾಗಿ ಚಳುವಳಿಯ ಶಿಕ್ಷಣ, ಚಳುವಳಿಗಳಲ್ಲಿ ಸೇರಬೇಕು, ಹೋರಾಟಗಳಿಗೆ ಸೇರಬೇಕು. ಈ ಸತ್ಯ ಇತಿಹಾಸ, ಏನು ಮುಚ್ಚಾಕಿರೋ ಇತಿಹಾಸ, ಅದನ್ನು ನಾವು ಅರ್ಥ ಮಾಡ್ಕೊಳ್ಳೋದು ಭಾಳ ಮುಖ್ಯ. ಮತ್ತು ಬಾಬಾ ಸಾಹೇಬರು ಓದಿದ್ದೇನು, ಬಾಬಾ ಸಾಹೇಬ್ ಓದಿದ್ದೇನು ಅಂದರೆ ಆರ್ಟ್ಸು, ಹ್ಯುಮ್ಯಾನಿಟೀಸು. ಇವತ್ತು ನಮ್ಮ ಕರ್ನಾಟಕದಲ್ಲಿ, ದೇಶಾದ್ಯಂತ, ಪ್ರಪಂಚದಾದ್ಯಂತ ಬೇರೆ ಬೇರೆ ಸಂಘರ್ಷಗಳು ನಡೀತಾ ಇರೋದು ಮ್ಯಾಥ್ಸು, ಸೈನ್ಸ್ನಲ್ಲಿ, ಕಾಮರ್ಸ್ನಲ್ಲ, ಹೆಚ್ಚಾಗಿ ಆರ್ಟ್ಸ್ನಲ್ಲಿ. ನಾನು ನಿಜ ಹೇಳಬೇಕು ಅಂದರೆ ಎಲ್ಲ ಕಡೆ ಓದೋರು, ಮಾರ್ಕ್ಸ್ ತೊಗೊಳೋರು ಬುದ್ಧಿವಂತರು ಅಂತ ಒಂದು ಮಟ್ಟ ಖಂಡಿತ ಇರ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ನಾನು ಹೆಮ್ಮೆಯಿಂದ ಹೇಳ್ತೀನಿ, ಯಾರು ಉತ್ತಮ ದೇಶ ಕಟ್ಟೋರಾಗ್ತಾರೆ ಅಂದರೆ ಅದು ಆರ್ಟ್ಸ್ ಸ್ಟೂಡೆಂಟ್ಸೇ ಉತ್ತಮ ದೇಶ ಕಟ್ಟೋರಾಗ್ತಾರೆ. ಸೊ ನಾವೆಲ್ಲ ಸಾಹಿತ್ಯ, ಇತಿಹಾಸ, ಮಾನವಶಾಸ್ತ್ರ, ಅರ್ಥಶಾಸ್ತ್ರ, ಈ ರಾಜಕೀಯದ ವಿಚಾರಗಳು ಇವೆಲ್ಲ ಓದಿ ನಮ್ಮ ದೇಶಕ್ಕೆ ವಾಪಸ್ ಕೊಡೋದನ್ನು ಭಾಳ ಮುಖ್ಯವಾಗಿ ಆಗಬೇಕು ಅಂತ ಹೇಳಿ ಇವತ್ತು ನಿಮ್ಮ ಜೊತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋಕ್ಕೆ ನನಗೆ ಭಾಳ ಸಂತೋಷ ಆಗಿದೆ. ನಾನು ಒಂದು ವಚನ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕಿ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನ್ನಬೇಕು, ನುಡಿಯೊಳಗಾಗಿ ನಡೆದಿದ್ದರೆ ಮೆಚ್ಚ ಕೂಡಲ ಸಂಗಮ ದೇವ ಅಂತ ಹೇಳಿ ಇವತ್ತು ಈ ಪ್ರತಿಭಾ ಪುರಸ್ಕಾರದಲ್ಲಿ ನಿಮ್ಮ ಜೊತೆ ಕೈ ಜೋಡಿಸಿ ಇವತ್ತು ನಿಮ್ಮ ಜೊತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋಕ್ಕೆ ನಂಗೆ ಭಾಳ ಸಂತೋಷ ಆಗಿದೆ. ಜ್ಞಾಪಕ ಇಟ್ಕೊಳ್ಳಿ, ಹೆಂಗೆ ಸಮಾಜಕ್ಕೆ ನಾವು ವಾಪಸ್ ಕೊಡ್ಬೋದು ಅಂದರೆ ಮೂರು ರೀತಿಯಲ್ಲಿ: ಜನಜಾಗೃತಿ, ಹೋರಾಟ ಮತ್ತು ಸಮಾಜ ಸೇವೆ. ನೀವೆಲ್ಲ ನಿಮ್ಮ ನಿಮ್ಮ ರೀತಿಯಲ್ಲಿ ಜಾಗೃತಿ ಮಾಡೋದು, ನೀವು ನಿಮ್ಮ ರೀತಿಯಲ್ಲಿ ಕೆಲಸ ಮಾಡೋದು, ಒಳ್ಳೆ ವಿಚಾರಗಳು ಪಡೆಯೋದು, ವಿಚಾರದ ಚರ್ಚೆ ಮಾಡೋದು ಒಂದು. ಮತ್ತು ನಾನು ಹೇಳ್ದಲ್ಲ, ಚಳುವಳಿನಲ್ಲಿ ಭಾಗವಹಿಸಿ ಹೋರಾಟ ಮಾಡಿ ಅನ್ಯಾಯದ ವಿರುದ್ಧ ರಚನಾತ್ಮಕವಾಗಿ ಬದಲಾವಣೆ ಮಾಡೋದು. ಮತ್ತು ಮೂರನೇದು, ನಿಮ್ಮದೇ ರೀತಿಯಲ್ಲಿ ಜನರಿಗೆ ಹತ್ತಿರ ಆಗೋ ರೀತಿಯಲ್ಲಿ ಸೇವೆ ಮಾಡೋದು ಕೂಡ ಭಾಳ ಮುಖ್ಯ. ಸೇವೆಯಿಂದ ನಾವು ಜನರಿಗೆ ಭಾವನಾತ್ಮಕವಾಗಿ ಹತ್ತಿರ ಆಗ್ತೀವಿ. ಸೇವೆಯಿಂದ ನಾವು ಬರೀ ಮಾತಿಂದ ಅಷ್ಟೇ ಅಲ್ಲ, ಕೆಲಸದಿಂದನೂ ಕೂಡ ನಿಮ್ಮ ಜೀವನಕ್ಕೆ ಒಳ್ಳೇದು ಮಾಡೋ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಸೊ ಈ ಮೂರು ಇಟ್ಕೊಂಡು ನಮ್ಮ ಕ್ಷೇತ್ರನ, ನಮ್ಮ ಮಾನವಿನ ನಾವು ಹೆಂಗೆ ಕಟ್ಬೋದು ಅನ್ನೋದು ನಾವೆಲ್ಲರ ಜೊತೆಗೆ ಸೇರಿ ಮಾಡೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಜೈ ಕರ್ನಾಟಕ, ಜೈ ಭೀಮ್.